ಊಟಕ್ಕೆ ವಿಚಾರಕ್ಕೆ ಸೇರಿದ ಸರ್, ಬೇರೆ ಏನಾದ್ರು ಮಾತುಕತೆ ಸರ್?
ಹಾಂ, ಊಟಕ್ಕೆ ನಾವು ಇದ್ದೇ ಇರ್ತೈತೆ ಅಂತ ಹೇಳಿದ್ರಲ್ಲ, ನಾವು ಲಾಸ್ಟ್ ಟೈಮ್ ಲಾಸ್ಟ್ ಟೈಮ್ ಹೇಳಿದ್ವಿ. ಮಾತು ಮತ್ತು ಸೇರಿದಾಗ ಊಟಕ್ಕೆ ಸೇರಿ ಮಾತಾಡ್ಲೇಬೇಕಲ್ಲ, ಬೇರೆ ಏನು ಸುಮ್ಮನೆ ಕೂಡ್ಲಿಕ್ಕೆ ಆಗೋದಿಲ್ಲ.
ಏನ್ ಮಾತಾಡ್ತೀವಿ ಸರ್? ಅದೇ ಏನೇನು ಏನೆಲ್ಲ ಚರ್ಚೆ ಆಯ್ತು ಅಂತ
ಮತ್ತೆ ಅದೇ ಸೇಮ್ ನಮಗಿರುವಂಥ ಚಾಲೆಂಜ್, ಲೋಕಸಭೆ ಚುನಾವಣೆ, ಪಕ್ಷ ಸಂಘಟನೆ, ಬರುವಂಥ ಕಾರ್ಯಕರ್ತರಿಗೆ ಕೂಡ ಪ್ರಾಮುಖ್ಯತೆ ಸಿಗಬೇಕು, ಎಲ್ಲ ಚರ್ಚೆ ಆಗಿದ್ದಾರೆ.
ದಲಿತ ಸಿಎಂ ವಿಚಾರವಾಗಿ
ಇಲ್ಲ ಇಲ್ಲ, ದಲಿತ ಸಿ ಎಂ ವಿಚಾರವಾಗಿಲ್ಲ, ನಾವು ಕೂಡಿದ ದಲಿತ ಸಿ ಎಂ ವಿಚಾರ ಕೂಡಿಲ್ಲ.
ಮತ್ತೆ ಡಿ ಸಿ ಎಂ ಮಾಡಬೇಕು ಅಂತ ಹೇಳಿ ಹೈಕಮಾಂಡ್.
ಹೆಚ್ಚುವರಿ ಡಿ ಸಿ ಎಂ ಆಗ್ಬೇಕು ಅನ್ನುವಂಥದ್ದು ಒತ್ತಡ ಇದೆ ಸರ್, ಆ ವಿಚಾರವಾಗಿ ಏನಾದ್ರು?
ಇಪ್ಪ ಇಪ್ಪತ್ತೆಂಟಕ್ಕೂ ಚಿತ್ರದುರ್ಗದಲ್ಲಿ ಒಂದು ಶೋಷಿತ ಸಮಾವೇಶ ಆಗ್ತಾ ಇದ್ದಾರೆ. ಅದಾದಮೇಲೆ ಎಸ್ ಸಿ ಎಸ್ ಟಿ ಸಮಾವೇಶ ದಾವಣಗೆರೆಯಲ್ಲಿ ಒಂದು, ಅದಾದಮೇಲೆ ಫೆಬ್ರವರಿ ಮಾಡಲಿಕ್ಕೆ ಒಂದು ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಸೊ ಇದೆಲ್ಲ ಚರ್ಚೆ ಆಗಲಿಕ್ಕೆ ಚರ್ಚೆ ಮಾಡಿದ್ರು ನಿನ್ನೆ.
ಸರ್, ಡಿ ಸಿ ಎಂ ವಿಚಾರವಾಗಿ ಏನಾದ್ರು ಹೈಕಮಾಂಡ್ ನಾಯಕರಿಗೆ ಒತ್ತಡ ಇರ್ತಕ್ಕಂಥದ್ದು ಏನಾದ್ರು?
ಸರ್, ಈಗ ಸರ್ ರಾಜಣ್ಣ ಅವರು ಹೇಳ್ತಾ ಇದ್ದಾರೆ ಮೂರು ಡಿ ಸಿ ಎಂ ಆಯ್ಕೆಯನ್ನ ಮಾಡ್ಲೇಬೇಕು, ಯಾಕೆಂದ್ರೆ ಲೋಕಸಭಾ ಚುನಾವಣೆ ಮುಂಚಿತವಾಗಿ ಮಾಡಿದ್ರೆ ಬಿಜೆಪಿ ಅವರಿಗೆ ಬೇರೆ ಬೇರೆ ಇಶ್ಯೂ ಇದೆ, ನಮಗೂ ಕೂಡ ಸಮುದಾಯವಾರು ಒಗ್ಗಟ್ಟಾಗೋದಕ್ಕೆ ಅನುಕೂಲ ಆಗುತ್ತೆ ಅಂತ.
ಹಾಂ, ಹೇಳಿದಾರೆ, ಮುಂಚೆಯಿಂದ ಹೇಳಿದಾರೆ ಅವ್ರು, ಸಾಕಷ್ಟು ಸಾರಿ ಹೇಳಿದ್ದಾರೆ. ಇದೊಂದು ಮೊದಲನೇ ಸಾರಿ ಇಲ್ಲ, ಭಾಳಷ್ಟು ಸಾರಿ ಹೇಳಿದ್ದಾರೆ. ನಾವು ಪದೇ ಪದೇ ಹೇಳಿದೀವಿ. ನಾವು ಹೇಳಿದ್ರು ಕೂಡ ಅಂತಿಮವಾಗಿ ನಮ್ಮ ವರಿಷ್ಠರು ತೀರ್ಮಾನ ಮಾಡ್ಬೇಕಂತ ನಾವು ಕೂಡ ಹೇಳಿದ್ವಿ. ಅದು ಯಾವಾಗ ಮಾಡ್ತಾರೋ ಅವಾಗ ನಾವೆಲ್ಲ ಅಲ್ಲಿವರೆಗೆ ಕಾಯ್ಬೇಕಷ್ಟೇ ರೀ.
ಬಟ್ ಇದೇ ವಿಚಾರಕ್ಕೆ ಏನಾದ್ರು ವರಿಷ್ಠರಿಗೆ ಭೇಟಿಯಾಗುವಂಥದ್ದು ಏನಾದ್ರು ಸಾಧ್ಯತೆ ಇದೆ
ಸದ್ಯಕ್ಕಂತ ಇಲ್ಲ, ಹೋಗೋದಾರ ನಿಮ್ಗೆ ಹೇಳ್ತೀವಿ, ನಕ್ಕಿ ಕ ಹೋಗೋದಾರ ಹೇಳ್ತೀವಿ, ಸದ್ಯಕ್ಕಂತ ಇಲ್ಲ ರೀ. ಹ್ಞೂ
ಸರ್? ಈ ಒಳ ಮೀಸಲಾತಿ ವಿಚಾರದಲ್ಲಿ ಸರ್ಕಾರದ ನಿಲುವೇನು ಸರ್, ಸಚಿವರ ನಿಲುವೇನು?
ಹ್ಞೂ ಸರ್ಕಾರ ಅದ್ರ ಬಗ್ಗೆ ತೀರ್ಮಾನ ಮಾಡಬೇಕಾಗಿದೆ. ಹಿಂದಿನ ಬಿ ಜೆ ಪಿ ಸರ್ಕಾರ ಈಗಲೇ ಒಂದು ತೀರ್ಮಾನ ಮಾಡಿದೆ, ಆಲ್ರೆಡಿ ಮಾಡಿದ್ದಾರೆ ಅವರು. ಸೊ ಅದ್ರ ಜೊತೆ ಹೋಗ್ಬೇಕಾ ಹೊಸದು ಮಾಡ್ಬೇಕು ಅನ್ನೋದು ಕೂಡ ಇನ್ನೂ ಚರ್ಚೆ ಆಗಬೇಕಾಗಿದೆ. ಬಿ ಜೆ ಪಿ ಡಿಸಿಷನ್ ಜೊತೆ ಹೋಗ್ಬೇಕಾ ಅಥವಾ ಹೊಸ ಡಿಸಿಷನ್ ಅಂತ ಕೂಡ ಇನ್ನೂ ಕನ್ಫ್ಯೂಷನಲ್ಲಿ ಇದ್ದಾರೆ ಅವರು.